ಇತಿಹಾಸ ಪ್ರಸಿದ್ಧ ಮಂಜ್ರಾಬಾದ್ ಕೋಟೆ ಹಾಳಾಗ್ತಿರುವ ಹಿನ್ನೆಲೆಯಲ್ಲಿ ಕೋಟೆಯನ್ನ ಸಂರಕ್ಷಿಸೋಕೆ ಹಾಗೂ ಪುನರುಜ್ಜೀವನಗೊಳಿಸೋಕೆ ಜನಪರ ಸಂಘಟನೆಗಳ ಪ್ರತಿನಿಧಿಗಳು ಗುರುವಾರ ಉಪವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿರವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ಹೋರಾಟಗಾರ ನಾರಾಯಣ ಆಳ್ವ, ಸಕಲೇಶಪುರಕ್ಕೆ ಈ ಹಿಂದೆ ಮಂಜ್ರಾಬಾದ್ ಅಂತ ಕರೆಯಲಾಗ್ತಿತ್ತು. ಈ ಪ್ರದೇಶವು ಈಗಲೂ ಸಹ ಮಂಜ್ರಾಬಾದ್ ಕೋಟೆಯಿಂದ ಖ್ಯಾತಿಯಾಗಿದೆ. ಇಂತಹ ಐತಿಹಾಸಿಕ ಕೋಟೆ ನಿರ್ಲಕ್ಷ್ಯಕ್ಕೊಳಗಾಗಿರುವುದು ನಮಗೆ ಬಹಳ ವಿಷಾದವೆನಿಸುತ್ತದೆ ಅಂತ ಹೇಳಿದರು. ಪಶ್ಚಿಮ ಘಟ್ಟದ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸುವ ಬಗ್ಗೆ ಅನೇಕರು ಹೇಳ್ತಾರೆ, ಆದರೆ ಮಂಜರಾಬಾದ್ ಕೋಟೆಯ ಬಗ್ಗೆ ಸಂಪೂರ್ಣ ನಿರ್ಲಕ್ಷ್ಯ ವಹಿಸ್ತಾರೆ. ಇದು ಯಾಕೆ ಎಂಬುದು ಅರ್ಥ ಆಗ್ತಿಲ್ಲ ಅಂತ ಹೇಳಿದರು.
ನಮಸ್ತೆ ಎಲ್ಲರಿಗೂ ಕೂಡ. ಇಲ್ಲಿ ಬಂದಿರತಕ್ಕಂಥ ನಿಮಗೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಮಂಜರಾಬಾದ್ ಕೋಟೆಯ ಬಗ್ಗೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿ AC madam ಅವರಿಗೆ ಒಂದು ಮನವಿ ಪತ್ರ ಕೊಟ್ಟು, ಇದು ಪುರಾತತ್ವ ಇಲಾಖೆ ಮತ್ತು ಪ್ರವಾಸೋದ್ಯಮ ಎರಡಕ್ಕೂ ಕೂಡ ಅದು ಸಂಬಂಧಪಡುತ್ತೆ. ಯಾಕೆ ಅಂದರೆ ಪ್ರವಾಸೋದ್ಯಮದವರೇ ಅದನ್ನೆಲ್ಲ ಮಾಡಬೇಕು. ಅವರು ಪ್ರವಾಸೋದ್ಯಮದವರು ಇದುವರೆಗೆ ಅದಕ್ಕೆ ಕಾಸೆಲ್ಲ ತಗೊಳ್ತಾ ಇದ್ರು, ಚಾರ್ಜ್ ಎಲ್ಲ ಮಾಡಿ ಎಲ್ಲ ಮಾಡ್ತಾ ಇದ್ರು, ನೋಡ್ತಾ ಇದ್ರು. ಅದರಿಂದ ಅವರಿಗೂ ಕೂಡ ಸಂಬಂಧಪಡುತ್ತೆ, ಪುರಾತತ್ವ ಇಲಾಖೆಗೂ ಕೂಡ ಅದು ಸಂಬಂಧಪಡುತ್ತೆ. ಹಾಗೆ ಅದನ್ನೆಲ್ಲ ಬಿದ್ದೋಗಿರತಕ್ಕಂಥ ಸುಮಾರು 1-1.5 ತಿಂಗಳಾಗ್ತಾ ಬಂತು. ಇದುವರೆಗೂ ಕೂಡ ಅದರ ಬಗ್ಗೆ ಯಾರು ಏನು ಚಕಾರ ಎತ್ತಿಲ್ಲ, ಎಲ್ಲೂ ಸರಿ ಮಾಡಲಿಕ್ಕೆ ನೋಡಿಲ್ಲ. ಇವತ್ತಿನವರೆಗೂ ಏನು ಕೂಡ ಯಾವುದೇ ಥರದಲ್ಲಿ ಅದು ಬಿದ್ದು ಹೋಗಿದೆ ಅನ್ನತಕ್ಕಂಥದ್ದು ಎಲ್ಲೂ ಕೂಡ ಗೊತ್ತಾಗಿಲ್ಲ. ನಮಗೆ ಮಾತ್ರ ಗೊತ್ತಿದೆ ಅಷ್ಟೇ ಹೊರತು ಬೇರೆಯವ್ರಿಗೆ ಗೊತ್ತಿಲ್ಲ. ಅದರಿಂದ ಎಷ್ಟೋ ಜನ ಕರ್ನಾಟಕದ ಪ್ರವಾಸಿಗರು ತುಂಬ ಜನ ಬಂದು ಆ ಕೆಳಗಡೆ ಕಾರ್ಗಳನ್ನು ನಿಲ್ಲಿಸಿ ಅನೇಕ ಜನರಿಗೆ ತೊಂದರೆನೇ ಆಗ್ತದೆ. ಅದು ಕಾರುಗಳ ನಿಲ್ಲಿಸುವಂತಕ್ಕೆ ಜಾಗನೇ ಇಲ್ಲ ಅಲ್ಲಿ. ಅದಕ್ಕೆ ಅದು ಪಾರ್ಕ್ ಮಾಡಬೇಕು ಅಂತಲೂ ಅನೇಕ ಸಲ ಮನವಿ ಮಾಡಿದ್ರು ಕೂಡ ಏನೇನೋ ಆಗಿಲ್ಲ ಅದು. ಆದ್ದರಿಂದ ಈಗ ಗೋಡೆ ಬಿದ್ದಿರೋದ್ರಿಂದ ಅದ್ರ ಮೇಲೆ ಹೋಗ್ಲಿಕ್ಕೆ ತುಂಬ ಕಷ್ಟ ಇದೆ. ಸೊ ಅದನ್ನು ವೀಕ್ಷಣೆ ಮಾಡುವಾಗ ಇದು ಬಿದ್ದೋಗಿದೆ ಅಲ್ರಿ, ಬಿದ್ದೋಗಿ ಅಲ್ರಿ, ನಮ್ಮ ಹತ್ರನೂ ಕೂಡ ಬಂದು ತುಂಬ ಜನ ಹೇಳ್ತಾ ಇದ್ದಾರೆ. ಅದರಿಂದ ಆದಷ್ಟು ಬೇಗ ಅದು ಸರ್ಕಾರ ಅದನ್ನು ಸರಿಪಡಿಸಿ ಆ ಪ್ರವಾಸಿಗರಿಗೆ ಅನುವು ಮಾಡಿಕೊಡ್ಬೇಕು, ಅದನ್ನು ನೋಡಲಿಕ್ಕೆ ಒಂದು ಅವರಿಗೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ನನ್ನ ಮನವಿ ಮಾಡಿಕೊಂಡು ಇದ್ರ ಬಗ್ಗೆ ಸೂಕ್ತವಾಗಿ ಅತಿ ಬೇಗ ಅದನ್ನು ಸರಿಪಡಿಸಿಕೊಡ್ಬೇಕು ಅಂತ ಮತ್ತೊಂದು ಆಗ್ರಹ ಪಡಿಸ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ನಮಸ್ಕಾರ.
ಮಲೆನಾಡು ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಜಾನಕಿರೆ ಸಾಗರ್ ಮಾತನಾಡಿ, ಮಂಜರಾಬಾದ್ ಕೋಟೆ ನಮ್ಮ ಊರಿನ ಲಾಂಛನ. ಇದನ್ನ ಉಳಿಸಿ ಅಭಿವೃದ್ಧಿಪಡಿಸುವುದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಜವಾಬ್ದಾರಿಯಾಗಿದೆ. ನಿರ್ಲಕ್ಷ್ಯ ವಹಿಸಿದ್ರೆ ಹೋರಾಟ ಮಾಡಲಾಗುತ್ತೆ ಅಂತ ಹೇಳಿದರು.
ಕರುನಾಡು ಇವತ್ತು ಒಂದು ವಿಶೇಷ ದಿನ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಸಕಲೇಶ್ಪುರದಲ್ಲಿ ಎಲ್ಲರೂ ಒಂದು ಸಮಾನ ಮನಸ್ಥಿತಿನಲ್ಲಿ ಬಂದು ನಮ್ಮ ಮಂಜರಾಬಾದ್ ಕೋಟೆಯನ್ನು ಉಳಿಸಿ ಅಂತ ಹೇಳಿ ಇವತ್ತು AC ಅವರಿಗೆ ಒಂದು ಮನವಿನ ಕೊಡಲಿಕ್ಕೆ ಒಂದು ವೇದಿಕೆಯನ್ನು ಕ್ರಿಯೇಟ್ ಮಾಡಿದ್ದು ನಮ್ಮ ಪತ್ರಕರ್ತರಾದಂತಹ ಮಹಬೂಬ್ ಅವರಿಗೆ ಮೊದಲನೇದಾಗಿ ನಾನು ಧನ್ಯವಾದನ ತಿಳಿಸ್ತೀನಿ. ಹಾಗೇನೆ ಇವತ್ತು ಮಂಜರಾಬಾದ್ ಕೋಟೆ ವಿಶೇಷವಾಗಿ ನಾವು ಹೇಳಲೇಬೇಕು, ಇತಿಹಾಸ ಪ್ರಸಿದ್ಧ ಇರುವಂತಹ ಮಂಜರಾಬಾದ್ ಕೋಟೆ ಉಳಿಸಿ ಅಂತ ಹೋರಾಟ ಮಾಡ್ತಾ ಇದೀವಲ್ಲ, ನಮ್ಮಂತ ನತಾದೃಷ್ಟರು ಬೇರೆ ಯಾರು ಇಲ್ಲ. ಯಾಕೆ ಅಂತ ಅಂದ್ರೆ ಅದನ್ನ ಉಳಿಸಬೇಕಾಗಿದ್ದು ಸರ್ಕಾರಗಳ ಕರ್ತವ್ಯ ಆಗಿರುತ್ತೆ.
ಇವತ್ತು ಸರ್ಕಾರ ಅದನ್ನ ಉಳಿಸ್ಬೇಕು, ಕಾಪಾಡ್ಕೋಬೇಕು. ಯಾಕಪ್ಪ ಅಂತಂದ್ರೆ ಅದು ತುಂಬಾ ಇತಿಹಾಸ ಇರುವಂತ ಒಂದು ಮಂಜರಾಬಾದ್ ಕೋಟೆ. ಇವತ್ತು ಅದರ ಪರಿಸ್ಥಿತಿ ಯಾವ ತರ ಆಗಿದೆ, ಮಂಜರಾಬಾದ್ ಕೋಟೆಯ ಒಂದು ಭಾಗ ಸಂಪೂರ್ಣ ಕುಸಿತೋಗ್ತಾ ಇದೆ. ಅದು ಇನ್ನೂ ಮಳೆ ಇನ್ನೂ ಸಹ ಇದೆ, ಇನ್ನು 3ರಿಂದ 4 ತಿಂಗಳು ಮಳೆ ಇರುತ್ತೆ. ಏನಾದರೂ ಇನ್ನೂ ಕುಸಿತಾ ಹೋದ್ರೆ ಮಂಜರಾಬಾದ್ ಕೋಟೆ ಸರ್ವನಾಶ ಆಗುತ್ತೆ. ಮೊದಲು ಸರ್ಕಾರ ಇತ್ತ ಗಮನ ಹರಿಸ್ಬೇಕು. ಸರ್ಕಾರಗಳಿರ್ಬೋದು, ಪುರಾತತ್ವ ಇಲಾಖೆ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬ ಅಧಿಕಾರಿಗಳು ಗಮನ ಹರಿಸಿ ವಿಷಯ ಬೇಕಿದ್ರೆ ಈಗ ನಿರ್ಬಂಧನೆ ಹೇರಲಿ, ಯಾರಿಗೆ ಪ್ರವಾಸಿಗರಿಗೆ ಅಲ್ಲಿ ಹೋಗದೆ ಬೇಡ, ಅದು ರೆಡಿ ಆಗೋವರೆಗೂ ನಿರ್ಬಂಧ ಹೇರಿ ಅಲ್ಲಿ ಏನೇನು ಡ್ಯಾಮೇಜ್ ಆಗಿದೆ ಡ್ಯಾಮೇಜ್ಗಳನ್ನೆಲ್ಲ ಸರಿ ಮಾಡಿ.
ಕಾರ್ಮಿಕ ಸಂಘಟನೆಗಳ ಮುಖಂಡರಾದ ಶ್ರೀಮತಿ ಸೌಮ್ಯ ಮಾತನಾಡಿ, ಕೋಟೆಯ ಅಷ್ಟಕೋನ ಭಾಗಗಳು ಹಾನಿಗೊಳಗಾಗ್ತಿದ್ದು ನಿರ್ಲಕ್ಷ್ಯದಿಂದಾಗಿ ಇದರ ವೈಭವ ಕುಂದುತ್ತಿದೆ. ಪ್ರವಾಸೋದ್ಯಮದ ದೃಷ್ಟಿಯಿಂದ ಅಭಿವೃದ್ಧಿಪಡಿಸುವ ಜೊತೆಗೆ ತಕ್ಷಣ ಸಂರಕ್ಷಣಾ ಕಾರ್ಯ ಆರಂಭಿಸಬೇಕು ಅಂತ ಮನವಿಯಲ್ಲಿ ಒತ್ತಾಯಿಸಲಾಗಿದೆ ಅಂತ ಹೇಳಿದರು.
ಮಂಜರಾಬಾದ್ ಕೋಟೆ ಅನ್ನುವಂಥದ್ದು ಅಷ್ಟಕೋನಗಳಲ್ಲಿ ಈಗಾಗಲೇ 2 ಕೋನಗಳು ಬಿದೋಗಿದೆ. ಈ ಹಿಂದೆ 30 ವರ್ಷದ ಹಿಂದೆಲೇ ಒಂದು ಕೋನ ಅದು ಬಿದೋಗಿತ್ತು. ಈ ರೀಸೆಂಟಾಗಿ 1.5 ತಿಂಗಳಿಂದ ಈಚೆಗೆ ಇನ್ನೊಂದು ಕೋನ ಬಿದೋಗಿದೆ. ನಾವು ಇವತ್ತು ತಾಲೂಕು ಆಡಳಿತಕ್ಕೆ ನಾವು ಮನವಿಯನ್ನ ಮಾಡಿದೀವಿ. ಸಕಲೇಶಪುರ ಪ್ರಗತಿಪರ ಸಂಘಟನೆಗಳು ಇವತ್ತು ಜಂಟಿಯಾಗಿ ಇವತ್ತು ತಾಲೂಕು AC ಅವರಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ವಿಶೇಷವಾಗಿ ನಾವಿಡ್ತಾ ಇರೋ ಬೇಡಿಕೆ ಏನು ಅಂತ ಅಂದ್ರೆ, ಪ್ರವಾಸಿ ಸ್ಥಳವನ್ನ ಉಳಿಸ್ಬೇಕು. ಆ ಪ್ರವಾಸಿ ತಾಣದ ಜೊತೆಗೆ ಅಲ್ಲಿ ಸುಸಜ್ಜಿತವಾದಂತಹ ಫೆಸಿಲಿಟೀಸ್ ಗಳನ್ನ ಇವತ್ತು ಸರ್ಕಾರ ಕೊಡಬೇಕು. ಅಲ್ಲಿ ಹೆಚ್ಚಿನದಾಗಿ ಟೂರಿಸ್ಟ್ಗಳು ಬರ್ತಾ ಇರೋದ್ರಿಂದ ಒಂದು ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಈ ರೀತಿ ವ್ಯವಸ್ಥೆಗಳನ್ನ ನಾವು ಸರಿಯಾದ ರೀತಿ ಮಾಡಬೇಕು. ಮತ್ತೆ ಸರ್ಕಾರ, ಸ್ಥಳೀಯ ಆಡಳಿತ ಅದಕ್ಕೆ ಮಿನಿಮಮ್ ಏನು ಅಮೌಂಟ್ ಇದೆ ಅದನ್ನ ಎಂಟ್ರಿ ಫೀಸ್ ಅನ್ನ ಮಾಡಿ ಅದನ್ನ ಅಭಿವೃದ್ಧಿ ಪಡಿಸ್ಬೇಕು. ಇದನ್ನ ಪ್ರವಾಸೋದ್ಯಮ ಇಲಾಖೆ ಮತ್ತೆ ಪುರಾತತ್ವ ಇಲಾಖೆ ಮತ್ತು ತಾಲೂಕು ಆಡಳಿತ ಗಂಭೀರವಾಗಿ ಪರಿಗಣಿಸಿ ಈ ವಿಶೇಷವಾದ ಕೋಟೆಯನ್ನ ಉಳಿಸಿ ಮುಂದಿನ ಪೀಳಿಗೆಗೆ ಹೆಸರುವಾಸಿಯನ್ನ ಮಾಡ್ಕೊಡ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ನಾಡು ಭಾಗ ಅಂತಂದ್ರೆ ಸಕಲೇಶಪುರ. ಸಕಲೇಶಪುರ ಅಂದ್ರೆ ಸಕಲೇಶ್ವರ್ಯದ ನಾಡು ಅಂತ ಹೇಳ್ತೀವಿ. ಸಕಲೇಶ್ವರದ ನಾಡು ಹಾಗೂ ಈ ಸಕಲೇಶಪುರ ಒಂದು ಅಭಿವೃದ್ಧಿ ಆಗಕ್ಕೆ ಕಾರಣನೇ ಇಷ್ಟು ಈ ಮಂಜರಾಬಾದ್ ಕೋಟೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇಷ್ಟು ಎಲ್ಲಿಂದನೋ ಕರಾವಳಿಯಿಂದನೋ ಎಲ್ಲೆಲ್ಲೊಂದು ಯಾವ್ಯಾವ ಊರಿಂದನೋ ಬಂದು ಇಲ್ಲಿ ನೆಲೆಗಟ್ಟಿದ್ದಾರೆ ಅಂತಂದ್ರೆ ಈ ಮಂಜರಾಬಾದ್ ಕೋಟೆನೇ ಕಾರಣ. ಯಾಕೆ ಅಂತಂದ್ರೆ ಆ ದೊಡ್ಡ ಪ್ರವಾಸೋದ್ಯಮ ಇದೆ, ಅಲ್ಲೊಂದು ಒಂದು ಪ್ರವಾಸೋದ್ಯಮ ಇದೆ, ಮಲೆ ಇದು ಮಂಜರಾಬಾದ್ ಕೋಟೆ ಇದೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಬಂದು ಒಂದು ವ್ಯಾಪಾರಕ್ಕಾಗಿನೂ ಬಂದಿದ್ದಾರೆ ಎಲ್ಲರೂ. ಆ ವ್ಯಾಪಾರನ ಅಭಿವೃದ್ಧಿ ಆಗ್ಬಿಟ್ಟು ಎಷ್ಟೋ ಜನ ಇವತ್ತು ತುಂಬಾ ಒಂದು ಯಶಸ್ಸನ್ನ ಗಳಿಸಿದ್ದಾರೆ, ಅಭಿವೃದ್ಧಿನೂ ಆಗಿದ್ದಾರೆ ಅಂತ ಹೇಳ್ಬೋದು. ಇದು ಈ ಮಂಜರಾಬಾದ್ ಕೋರ್ಟ್ ಬಗ್ಗೆ ನಾವು ಕೂಡ ಸಂಸದರಿಗಾಗ್ಲಿ ಎಲ್ಲರಿಗೂ ನಾನು ಆದಷ್ಟು ನಾನು ಕೂಡ ಮನವಿ ಮಾಡ್ಕೊಳ್ತೀನಿ ಇದ್ರ ಬಗ್ಗೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಪುರ ಈ ಸುದ್ದಿ ಏನಾದರೂ ರಾಜ್ಯ ಸರ್ಕಾರಕ್ಕೆ ಮುಟ್ಟೋದಾದ್ರೆ ನಾನು ಸರ್ಕಾರದ ಗಮನ ಕೇಳ್ತಾ ಇದ್ದೀನಿ. ಇದು ಸಕಲೇಶ್ಪುರದ ವಿಷಯ. ಪ್ರವಾಸಿಗರ ಒಂದು ಸುಂದರವಾದಂಥ ಜಾಗ, ಪ್ರವಾಸಿಗರನ್ನ ಆಕರ್ಷಿಸುವಂತ ಒಂದು ಜಾಗ ನಮ್ಮ ಸಕಲೇಶ್ಪುರ. ಆ ಸಕಲೇಶ್ಪುರದಲ್ಲೇ ಪ್ರವಾಸಿಗರನ್ನ ಇನ್ನಷ್ಟು ಆಕರ್ಷಣೆಗೊಳಿಸುವಂತ ಒಂದು ಜಾಗವಾಗಿದೆ ಈ ಮಂಜರಾಬಾದ್ ಕೋಟೆ. ಮಂಜೂರವ್ರು ಹೇಳ್ದಂಗೆ ಒಂದು ಸುಂದರ ಒಂದು ನಕ್ಷತ್ರ ಆಕಾರದಲ್ಲಿರುವಂಥ ಮಂಜ್ರಾಬಾದ್ನ ಕೋಟೆಯ ಒಂದು ಪರಿಸ್ಥಿತಿ ಇವತ್ತು ಅಧೋಗತಿಗೆ ತಲುಪಿದೆ ಅನ್ನೋದನ್ನ ಹೇಳಕ್ಕೂ ಕೂಡ ಬೇಸರ ಆಗ್ತಾ ಇದೆ. ಯಾಕಂದ್ರೆ ಅಷ್ಟೊಂದು ಸುಂದರವಾದಂಥ ತಾಣ ಇವತ್ತು ಆ ಒಂದು ಪರಿಸ್ಥಿತಿಗೆ ತಲುಪಕ್ಕೆ ಮೂಲ ಕಾರಣ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಅದಕ್ಕೆ ಮೂಲ ಕಾರಣ ಪುರಾತತ್ವ ಇಲಾಖೆ ಅಂತಾನೆ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಆ ಒಂದು ಸ್ಥಳೀಯರು, ಆ ಕೋಟೆ ಇರುವಂತ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತ ಸ್ಥಳೀಯರು ನಾವು ಹಲವಾರು ಬಾರಿ ಅದರ ಒಂದು ಜವಾಬ್ದಾರಿಯನ್ನು ಆನೆಮಾಲ್ ಗ್ರಾಮ ಪಂಚಾಯಿತಿ ಮಾಡಕ್ ಹೋದಾಗ ಕೂಡ ಅದನ್ನ ತಡೆದಿರೋದು ಇದೇ ಪುರಾತತ್ವ ಇಲಾಖೆ. ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆ ಮಂಜ್ರಾಬಾದ್ ಕೋಟೆಯಲ್ಲಿ ಮಾಡದೆ ತಡೀತಾ ಇರೋದು ಕೂಡ ಇದೇ ಪುರಾತತ್ವ ಇಲಾಖೆ. ನಾನು ಹೇಳ್ತಾ ಇರೋದು ನಿಮ್ಮ ಉದ್ದೇಶ ಏನು ಅಂತ ತಿಳಿಸಿ. ಮಂಜ್ರಾಬಾದ್ ಕೋಟೆನ ಉಳಿಸ್ಬೇಕಾ ಅಥವಾ ಅದನ್ನ ಅಧೋಗತಿಗೆ ತಗೊಂಡೋಗೋದೇ ನಿಮ್ಮ ಉದ್ದೇಶನ ಅಂತ ದಯವಿಟ್ಟು ಸಾರ್ವಜನಿಕ ತಿಳಿಸಿ. ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಅದನ್ನ ಅಭಿವೃದ್ಧಿ ಮಾಡಿ, ಇಲ್ಲ ಅಂದ್ರೆ ಸ್ಥಳೀಯ ಪಂಚಾಯತಿಗೆ ಅದರ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿ ನಾವು ಅದನ್ನ ಮಾಡಿ ತೋರಿಸ್ತೀವಿ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಬೆಳಿಗ್ಗೆ ಏನು ಮಂಜರಾಬಾದ್ ಕೋಟೆ ಗೋಡೆ ಕುಸಿತ ಸುದ್ದಿ ನೋಡಿದೆ. ನಾನು ಒಂದು ವಿಡಿಯೋ ನೋಡಿದ್ದೆ, SP ಅವರು ಒಂದು ವಿಡಿಯೋ ನೋಡಿದ್ದೆ. ಆಮೇಲೆ ನಾನೇ ಒಂದು ಹೋಗಿ ಅಲ್ಲಿ ವೀಕ್ಷಣೆ ಮಾಡಿದೆ. ಅಲ್ಲಿ ನೋಡಿದ್ರೆ ಪರಿಸ್ಥಿತಿ ಹೆಂಗಿದೆ ಅಂದರೆ, ಇಷ್ಟಿಷ್ಟು ಎತ್ತರ ನಮ್ಮ ಎದೆ ತನಕ ಅಷ್ಟೆಷ್ಟು ಗಿಡಗಳು ಬೆಳೆದ್ಬಿಟ್ಟು ಆ ಮಂಜರಾಬಾದ್ ಕೋಟೆನ ನೋಡೋ ಪರಿಸ್ಥಿತಿ ಇಲ್ಲ. ಅಲ್ಲಿ ನೋಡಿದ್ರೆ ನಮ್ಗೆ ಬೇಜಾರಾಗುತ್ತೆ. ಆ ಥರ ಅಲ್ಲಿ ಎಲ್ಲ ಟೂರಿಸಮ್ ಇದ್ರು. ನಾನು ಹೇಳೋದು ಏನಂದ್ರೆ, ಹೊರಗಡೆಯಿಂದ ಬಂದು ದಾವಣಗೆರೆ, ಹುಬ್ಳಿ ಎಲ್ಲ ಭಾಗದಿಂದ ಬಂದು ಆ ಟೂರಿಸ್ಟು ಆ ನಮ್ಮ ಸಕಲೇಶ್ಪುರ ಸೌಂದರ್ಯವನ್ನು ಎಲ್ಲ ಕಡೆ ತೋರಿಸ್ತಾರೆ. ನಮ್ಗಳಿಗೆ ಯಾಕೆ ನಮಗೆ ಚಿಂತೆ ಇಲ್ಲ ಅಂತ ನನ್ಗಾಗಿತ್ತು. ಆ ಹೊತ್ತಿನಲ್ಲಿ ನಮ್ಮ ಮಲ್ನಾಡ್ ಮಹಬೂಬ್ ಅವರು ನನಗೆ ಒಂದು ಕರೆ ಮಾಡಿದ್ರು. ಕರೆ ಮಾಡಿಬಿಟ್ಟು ನಾವೆಲ್ಲ ಸೇರಿಕೊಂಡು ಈ ಥರ ಒಂದು ಮಂಜರಾಬಾದ್ ಉಳಿಸಿ ಅಂತ ಒಂದು ಇಶ್ಯೂ ಮಾಡೋಣ ಅಂತ ಹೇಳಿದಾಗ ನನಗೂ ತುಂಬ ಖುಷಿ ಆಯಿತು. ಅವ್ರು ಹೇಳಿದಾಗ ನಾನು ಅಂದ್ಕೊಂಡೆ ಒಂದು ನಾವು ಮಲ್ನಾಡ್ ಮಹಬೂಬ್ ಅವರು ಎಲ್ಲ ಸೇರ್ಕೊಂಡಂತ. ಇದಕ್ಕೆ ಎಲ್ಲರೂ ಸಾಥ್ ಕೊಟ್ಟಿದ್ದು ಇನ್ನೂ ತುಂಬ ಖುಷಿಯಾಗಿದೆ. ಯಾಕಂದರೆ ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ, ಪ್ರವೀಣ್ ಶೆಟ್ಟಿ ಬಣ, CUT ಅವರು, ಸೌಮ್ಯ ಅವರು, ಮತ್ತು ಎಲ್ಲ ಇಲಾಖೆಯವರು, ಮತ್ತು ನಮ್ಮ ಎಲ್ಲ ಲೀಡರ್ಸ್ಗಳು ಬಂದೇ ಈ ಥರ ಒಂದು ಇಶ್ಯೂಗೆ ವಾಯ್ಸ್ ರೇಸ್ ಮಾಡಿದ್ದು ನನಗೆ ತುಂಬ ಖುಷಿ ಇದೆ. ಯಾಕಂದರೆ ನಕ್ಷತ್ರ ಆಕಾರದಲ್ಲಿರುವ ಭಾರತದ ಏಕೈಕ ಕೋಟೆ ಅಂದರೆ ಅದು ಮಂಜರಾಬಾದ್ ಕೋಟೆ ಆಗಿದೆ. ಅದಕ್ಕೆ ನಾವು ಉಳಿಸುವಂಥ ಕೆಲಸ ಮಾಡಬೇಕಾಗಿದೆ. ಇದು ಒಂದೇ ಮನವಿ ಅಲ್ಲ, ಪುರಾತತ್ವ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಇದಕ್ಕೂ ನೀವು ಎಚ್ಚರಗೊಂಡಿಲ್ಲ ಅಂದರೆ ನಾವು ಜಿಲ್ಲಾ ಮಟ್ಟದಲ್ಲಿ, ಸ್ಟೇಟ್ ಮಟ್ಟದಲ್ಲಿ ಇದನ್ನ ವಾಯ್ಸ್ ರೇಸ್ ಮಾಡ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ದಯವಿಟ್ಟು ಇದಕ್ಕೆ ಸಹಕರಿಸಿ. ಇಲ್ಲ ಮುಂದಿನ ದಿನಗಳಲ್ಲಿ ಡಿಸ್ಟಿಕ್ ಲೆವೆಲ್, ಸ್ಟೇಟ್ ಲೆವೆಲಲ್ಲೂ ನಾವು ಇದನ್ನ ವಾಯ್ಸ್ ರೇಸ್ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪುರದ ಅಥವಾ ಕರ್ನಾಟಕ ರಾಜ್ಯದ ಪ್ರಸಿದ್ಧ ಪ್ರವಾಸಿ ತಾಣವಾದಂತಹ ಮಂಜರಾಬಾದ್ ಕೋಟೆ ನಮ್ಮಿಂದ ಮರೆಯಾಗುವಂತಹ ಸಾಧ್ಯತೆ ಕಾಣ್ತಾ ಇದೆ. ಅದನ್ನು ಉಳಿಸುವಂತಹ ಒಂದು ಹೋರಾಟಕ್ಕೆ ನಾವು ಇವತ್ತು ಪ್ರಥಮ ಹೆಜ್ಜೆಯನ್ನು ಇಟ್ಟಿದ್ದೇವೆ.
ಪುರಾತತ್ವ ಇಲಾಖೆ ಎನ್ನುವ ಒಂದು ಆ ಇಲಾಖೆ ಅದರ ಬಗ್ಗೆ ಯಾವುದೇ ಗಮನ ಹರಿಸದೆ ಅದನ್ನು ಸರ್ವನಾಶ ಮಾಡುವಂತಹ ಪ್ರಯತ್ನಕ್ಕೆ ಕೈ ಹಾಕಿದೆ. ಈಗಾಗಲೇ ನಾವು ಆನೆಮಲ್ ಗ್ರಾಮ ಪಂಚಾಯತಿ ವತಿಯಿಂದ ಹಲವಾರು ಬಾರಿ ಅದರ ಅಭಿವೃದ್ಧಿಗೆ ಅಥವಾ ಅದನ್ನ ಮೈಂಟೆನೆನ್ಸ್ಗೆ ನಮಗೆ ಬಿಟ್ಕೊಡಿ ಅಂತ ಹೇಳಿ ನಾವು ಹಲವಾರು ಬಾರಿ ಮನವಿ ಮಾಡಿದ್ವಿ. ಆದ್ರೆ ಅಲ್ಲಿ ಒಂದು ಕಸವನ್ನು ಸಹ ಅಥವಾ ಶುಚಿತ್ವವನ್ನು ಗೊಳಿಸುವುದಕ್ಕೆ ಅಲ್ಲಿ ಮುಂದಾಗದೆ ಅಲ್ಲಿ ಯಾವ್ದಾದ್ರು ಒಂದು ಅಭಿವೃದ್ಧಿ ಮಾಡಕ್ಕೆ ಹೋದಾಗ ಅದಕ್ಕೆ ತಡೆ ತರುವಂತ ಪ್ರಯತ್ನ ಮಾಡುತ್ತೆ ಪುರಾತತ್ವ ಇಲಾಖೆ. ಅವರು ಸಹ ಮಾಡೋದಿಲ್ಲ, ಮತ್ತೊಬ್ಬರು ಮಾಡೋದಕ್ಕೂ ಸಹ ಅವಕಾಶ ಕೊಡದೆ ಆ ಒಂದು ಅಭಿವೃದ್ಧಿಯ ಬಗ್ಗೆ ಅವರು ಯಾವುದೇ ಮುತುವರ್ಜಿ ವಹಿಸದಲ್ಲಿ ಅದನ್ನು ಸರ್ವನಾಶ ಮಾಡುವಂತ ಪ್ರಯತ್ನಕ್ಕೆ ಕೈ ಹಾಕ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೀಗೆ ಮುಂದುವರಿದರೆ ಸಾರ್ವಜನಿಕರು ಅದನ್ನು ಅದರ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿ ಅದನ್ನು ಉಳಿಸುವಂತ ಪ್ರಯತ್ನ ಮಾಡಕ್ಕೆ ನಾವು ಕೈ ಹಾಕಬೇಕಾಗಿದೆ. ಅದರಿಂದ ಇದೊಂದು ಪ್ರಥಮವಾದಂತಹ ಒಂದು ಹೆಜ್ಜೆಗೆ ನಾವು ಕೈ ಇಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಬರುವಂತಹ ನವೆಂಬರ್ 10ರಂದು ಅದನ್ನು ಸಾರ್ವಜನಿಕರು ಎಲ್ಲರೂ ಸೇರಿ ಶುಚಿತ್ವ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ತಾವೆಲ್ಲರೂ ಸಹಕಾರ ನೀಡುವುದರೊಂದಿಗೆ ಅದನ್ನು ಉಳಿಸುವಂತ ಪ್ರಯತ್ನ ಮಾಡೋಣ ಅಂತ ಹೇಳಿ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೇವೆ.
ಈ ಸಕಲೇಶಪುರದ ಮಂಜರಾಬಾದ್ ಕೋಟೆಗೆ ಭಾಳ ಇತಿಹಾಸ ಇದೆ. ಯಾವತ್ತೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಇತಿಹಾಸವನ್ನು ಯಾವತ್ತೂ ಕೂಡ ನಾವು ಮರಿಬಾರ್ದು. ಮತ್ತು ಏನು ಇತಿಹಾಸದ ಪೂರ್ವದಲ್ಲಿ ನಮ್ಮ ಪೂರ್ವಿಕರು ಏನು ನಿರ್ಮಾಣ ಮಾಡಿದ್ದಾರೆ ಅವನ್ನ ನಾವು ಇವತ್ತು ಜೋಪಾನವಾಗಿ ಕಾಪಾಡ್ಕೊಳ್ತಕ್ಕದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಕೂಡ ಆಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಏನು ನಕ್ಷತ್ರಾಕಾರದ ಕೃತಿಯಲ್ಲಿರ್ತಕ್ಕಂಥ ಆಕಾರದಲ್ಲಿರ್ತಕ್ಕಂಥ ಏನು ಮಂಜರಾಬಾದ್ ಕೋಟೆ ಇದೆ, ಇವತ್ತು ಆ ಕಾಲದಲ್ಲೇ ಅಂಥ ಆಧುನಿಕ ಶೈಲಿಯಲ್ಲಿ ನಕ್ಷತ್ರಾಕಾರದಲ್ಲಿ ಇಂಥ ಒಂದು ಕೋಟೆಯನ್ನು ಕಟ್ಟಿದ್ದಾರೆ ಅಂತಂದರೆ ಇವತ್ತು ಅದನ್ನು ನಾವು ಎಷ್ಟು ಜೋಪಾನವಾಗಿ ಸಂರಕ್ಷಣೆ ಮಾಡ್ಕೋಬೇಕು ಎಂಬತಕ್ಕಂಥದ್ದು ಕೂಡ ದೊಡ್ಡ ಪ್ರಶ್ನೆ. ಹಾಗಾಗಿ ಏನು ಪುರಾತತ್ವ ಇಲಾಖೆ ಇದೆ ಮತ್ತು ಪ್ರವಾಸೋದ್ಯಮ ಇಲಾಖೆ ಇದೆ, ಇವೆರಡೂ ಕೂಡ ಮುತುವರ್ಜಿಯನ್ನು ವಹಿಸಿ ಹೆಚ್ಚು ಅನುದಾನವನ್ನು ಈ ಕೋಟೆಗೆ ನೀಡೋದ್ರ ಮುಖಾಂತರ ಕೋಟೆ ಮೊದಲು ಯಾವ ರೀತಿ ಇತ್ತು ಆ ವಿನ್ಯಾಸದಲ್ಲೇ ಕೋಟೆಯನ್ನು ವಿನ್ಯಾಸಗೊಳಿಸಬೇಕು. ಮತ್ತಷ್ಟು ಪ್ರವಾಸಿಗರು ಈ ಕೋಟೆಯನ್ನು ನೋಡಲಿಕ್ಕೆ ಬರ್ತಕ್ಕಂಥ ಎಲ್ಲ ಸನ್ನಿವೇಶಗಳನ್ನು ಸರ್ಕಾರ ಸೃಷ್ಟಿ ಮಾಡಬೇಕು ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಇವತ್ತು ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಆದಷ್ಟು ಬೇಗ ಈ ಕೋಟೆಯನ್ನು ದುರಸ್ತಿ ಮಾಡಿ ಮೊದಲು ಈ ಕೋಟೆ ಯಾವ ವಿನ್ಯಾಸದಲ್ಲಿತ್ತು ಅದೇ ರೀತಿ ಒಂದು ಕೋಟೆಯನ್ನು ದುರಸ್ತಿಗೊಳಿಸಿ ಅಂತ ಹೇಳಿ ಮನವಿಯನ್ನು ಕೊಟ್ಟಿದ್ದೀವಿ. ಸರ್ಕಾರ ಕೂಡಲೇ ಇದಕ್ಕೆ ಸ್ಪಂದನೆ ಮಾಡಿ ಹೆಚ್ಚು ಹಣವನ್ನು ಬಿಡುಗಡೆ ಮಾಡೋದ್ರ ಮುಖಾಂತರ ಈ ಕೋಟೆಯನ್ನು ನವೀಕರಣಗೊಳಿಸಬೇಕು ಅಂತ ನಾನು ಈ ಮೂಲಕ ಮನವಿಯನ್ನು ಮಾಡ್ತೀನಿ.
ಒಂದು ಪ್ರವಾಸಿ ತಾಣ ಆದ ಮಂಜರಾಬಾದ್ ಕೋಟೆ, ಇಲ್ಲಿಗೆ ಬರುವ ಪ್ರವಾಸಿಗರ ಸಂಖ್ಯೆ ಇಡೀ ನನ್ನ ಪ್ರಕಾರ ಸಕಲೇಶ್ಪುರದಲ್ಲಿ ಅತಿ ಹೆಚ್ಚು ಅಂತ ಅನ್ಕೋಬಹುದು. ಇಲ್ಲಿಗೆ ಬರುವಂಥ ಪ್ರವಾಸಿ, ಇಲ್ಲಿ ಮಂಗಳೂರಿಗೆ ಹೋಗೋರಾಗಲಿ, ಕೇರಳ ಹೋಗೋರಾಗಲಿ, ಈಚೆ ಮೂಡಿಗೆರೆ ಹೋಗೋರಾಗಲಿ, ಪ್ರತಿ ಯಾವುದೋ ಒಂದು ಪ್ರವಾಸಿ ತಾಣಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಮಂಜರಾಬಾದ್ ಕೋಟೆಗೆ ಒಂದು ವಿಸಿಟ್ ಕೊಟ್ಟು ಹೋಗ್ತಾರೆ. ಇಂಥ ಒಂದು ಪ್ರವಾಸಿ ತಾಣ ಈ ರೀತಿ ಬಿದ್ದೋಗಿರೋದಕ್ಕೆ ಸರ್ಕಾರ ಯಾವುದೇ ರೀತಿ ಕ್ರಮ ಕೈಗೊಳ್ಳದಲ್ಲಿರೋದು, ಪುರಾತತ್ವ ಇಲಾಖೆ ಕೈಗೊಳ್ಳದೇ ಇರೋದು ತುಂಬ ಒಂದು ಬೇಸರದ ಸಂಗತಿ. ಈ ಒಂದು ಇದಕ್ಕೆ ನಮ್ಮ ಮಹಬೂಬಣ್ಣವರು ಮಂಜರಾಬಾದ್ ಕೋಟೆ ಬಗ್ಗೆ ತುಂಬ ಮುಂಚಿಂದಾನೆ ಬರ್ಕೊಂಡು ಬಂದಿದ್ದಾರೆ. ಮಂಜರಾಬಾದ್ ಕೋಟೆ ಬಗ್ಗೆ ಪುಸ್ತಕ ಬರೆದಿದ್ದಾರೆ, ಮಂಜರಾಬಾದ್ ಕೋಟೆ ಇತಿಹಾಸ ತಿಳಿಸಿದ್ದಾರೆ. ಇಷ್ಟೆಲ್ಲ ಮಂಜರಾಬಾದ್ ಕೋಟೆ ಬಗ್ಗೆ ಗೊತ್ತಿದ್ದು ಕೂಡ ಯಾರು ಕೂಡ ಅದ್ರ ಬಗ್ಗೆ ಒಂದು ಒಂದು ಹೋರಾಟ ಮಾಡಬೇಕು, ಅದನ್ನು ಸರಿಪಡಿಸ್ಬೇಕಂತ ಮಾಡಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಆದರೆ ಈ ಥರ ಆಗಬಾರ್ದು ಅಂತ ಮಲೆನಾಡು ಮಹಬೂಬ್ ಭಾಯ್ ಅವ್ರ ನೇತೃತ್ವದಲ್ಲಿ ಇವತ್ತು ಏನು ಮಂಜರಾಬಾದ್ ಕೋಟೆ ಉಳಿಸಿ ಅಂತ ಒಂದು ಎಸಿಗೆ ಒಂದು ಮನವಿ ಮಾಡಬೇಕಂತ ಅವರು ಕರೆದಿದ್ರು. ಇದರಲ್ಲಿ ತುಂಬ ಜನ ಬಂದು ಸೇರ್ಕೊಂಡಿದ್ದಾರೆ. ಇದು ತುಂಬ ಸಂತೋಷದ ವಿಚಾರ. ಯಾಕಂದರೆ ಇದು ಮುಂದಿನ ದಿನಗಳಲ್ಲಿ ಇದಕ್ಕೆ ಕ್ರಮ ಕೈಗೊಳ್ತಾರಂತ ಇವತ್ತು ಗೊತ್ತಾಗ್ತಾ ಇದೆ. ದಯವಿಟ್ಟು ಈ ಬಿದ್ದೋಗಿರುವಂಥ ಮಂಜರಾಬಾದ್ ಕೋಟೆಯನ್ನು ಸರಿಪಡಿಸ್ಬೇಕಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀವಿ.
ರೆಡಿ ಮಾಡಿ ಅಂತ ಹೇಳಿದ್ದಾರೆ.
ನಮ್ಮ ಸಕಲೇಶ್ಪುರದ ಐತಿಹಾಸಿಕ ಮಂಜರಾಬಾದ್ ಕೋಟೆ ಅಂತ ಹೇಳುವಾಗ ನಮಗೆ ತುಂಬ ಖುಷಿ ಆಗುತ್ತೆ. ನಾವು ಪ್ರವಾಸಿಗರು ಬಂದ ತಕ್ಷಣ ಹೇಳ್ತೀವಿ, ನಮ್ಮ ಮಂಜರಾಬಾದ್ ಕೋಟೆ ಇದೆ, ನಾವು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಕರ್ಕೊಂಡು ಹೋಗ್ತೀವಿ. ಅದೇ ಥರ ಮಂಜರಾಬಾದ್ ಕೋಟೆ ಈಗ ದುರಸ್ಥಿತಿಯಲ್ಲಿ ಇದೆ. ಅದಕ್ಕೆ ನಾನು ಕೇಳ್ತಾ ಇರೋದು ಏನು ಗೊತ್ತಿಲ್ಲ, ಅದನ್ನು ಸರಿಪಡಿಸೋದು ನಮ್ಮ ಎಲ್ಲರೂ ಎಲ್ಲರೂ ಸೇರಿ ಎಲ್ಲ ಇದು ಸರಿಪಡಿಸೋಣ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ಮತ್ತೆ ನಾವು ಇಲ್ಲಿ ಎಸಿ ಆಫೀಸಲ್ಲಿ ಬಂದು ನಮ್ಮ ಎಸಿ ಅವ್ರ ಹತ್ರ ನಾವು ಮನವಿ ಕೊಟ್ಟಿದ್ದೀವಿ, ನಮ್ಮ ಮಂಜರಾಬಾದ್ನ ಕೋಟೆನ ಸರಿಪಡಿಸ್ಕೊಡಿ ಅಂತ. ಮತ್ತೆ ಒಂದು ಏನೇ ಅಂತ ಹೇಳಿ ಸ್ವಚ್ಛತೆ ಗೊಳಿಸ್ಬೇಕು, ಸ್ವಚ್ಛತೆ ಇಲ್ಲ. ಯಾಕಂದ್ರೆ ಸ್ವಚ್ಛತೆ ಅದನ್ನ ಮತ್ತೆ ನಾವು ಮಂಜರಾಬಾದ್ ಕೋಟೆಗೆ ಹೋಗುವಾಗ ಅಲ್ಲಿ ಎಂಟರ್ ಫೀಸ್ ಅಂತ ತಗೊಳ್ಳಿ, ಅದನ್ನು ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಅದನ್ನ ಕೇಳ್ಕೊಳ್ತಿದ್ದೀನಿ. ಎಲ್ಲ ಪ್ರತಿಯೊಂದು ಸ್ಥಳೀಯರ ಹತ್ರ ನಾನು ಕೇಳ್ಕೊಳ್ತೀನಿ, ಮಂಜರಾಬಾದ್ ಕೋಟೆ ಯಾವ ಥರ ನಾವು ಹೇಳ್ತಾ ಇದೀವಿ ಅದಕ್ಕಿಂತ ಸ್ವಚ್ಛತೆ ಆಗಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೆ ದುರಸ್ತಿಯಲ್ಲಿ ಇದೆಯಲ್ಲ, ಅದನ್ನು ಸರಿಪಡಿಸ್ಕೊಡ್ಲಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ.
ನನ್ನ ನಮಸ್ಕಾರಗಳು. ವಿಷಯ ಏನೆಂದರೆ, ಇಂದು ಎಸಿ ಆಫೀಸ್ ಅವರಿಗೆ ನಾವು ಬಂದು ಮನವಿ ಕೊಟ್ಟಿದ್ದೀವಿ. ಸಕಲೇಶಪುರ ತಾಲೂಕಿನ ಮೊದಲನೇ, ಇಡೀ ಕರ್ನಾಟಕದ ಮೊದಲನೆಯ ಪ್ರವಾಸಿ ತಾಣ ಅಂದರೆ ಸಕಲೇಶಪುರಕ್ಕೆ ಅದು ಮಂಜರಾಬಾದ್ ಕೋಟೆ. ಅದು ಕುಸಿರೋದು, ಕುಸ್ತಿ ಹೋಗಿರೋದು ಎಲ್ಲರಿಗೂ ನೋವು ತಂದಿರೋಂಥ ವಿಚಾರ. ನಾವು ಸರ್ಕಾರಕ್ಕೆ ಕಳಕಳಿಯ ಮನವಿ ಏನೆಂದರೆ, ಇಡೀ ದೇಶದಿಂದ ಇಲ್ಲಿಗೆ ಜನರು ಅದನ್ನೇ ನೋಡಲಿಕ್ಕೆ ಬರ್ತಾರೆ. ಅದಕ್ಕೋಸ್ಕರ ತಾವೆಲ್ಲ ಸೇರಿ ಅದಕ್ಕೆಲ್ಲ ಸಹಕಾರ ನಾವು ಮಾಡ್ತೀವಿ. ಸರ್ಕಾರ ಇದಕ್ಕೆ ತುಂಬ ಬೇಗ ಇದನ್ನು ಪರಿಹಾರ ಮಾಡಿಕೊಡ್ಲಿ ಅಂತ ಹೇಳಿ ನಾನು ಮನವಿ ಮಾಡ್ತೀನಿ. ಧನ್ಯವಾದಗಳು.
ಕೇವಲ 3 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಮಂಜರಾಬಾದ್ ಕೋಟೆ ಇದು ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿ ಪಡೆದಂಥ ಒಂದು ಮಂಜರಾಬಾದ್ ಕೋಟೆ. ಇಲ್ಲಿ ಎಲ್ಲ ಜನರು ಕೂಡ ಪ್ರವಾಸಿಗರು ಬಂದು ವೀಕ್ಷಣೆ ಮಾಡಿ ಒಂದು ಸವಿಯುವಂಥ ಒಂದು ಪ್ರವಾಸಿ ತಾಣಕ್ಕೆ ಇವತ್ತು ಧಕ್ಕೆ ಆಗಿದೆ. ಮಂಜರಾಬಾದ್ ಕೋಟೆಯ ಒಂದು ಭಾಗ ಕುಸಿದು ಬಿದ್ದಿದೆ. ಇಲ್ಲಿ ಪ್ರವಾಸಿಗರು ಕೂಡ ತುಂಬ ನೋವನ್ನು ಉಂಟು ಮಾಡಿದೆ. ಆ ಕಾರಣಕ್ಕಾಗಿ ಪ್ರವಾಸೋದ್ಯಮ ಇಲಾಖೆ ಮತ್ತು ಪುರಾತತ್ವ ಇಲಾಖೆ ಎರಡೂ ಕೂಡ ಮುಖವರ್ಜಿ ವಹಿಸಿ ಕೂಡಲೇ ಆ ಒಂದು ಬಿದ್ದೋಗಿರೋಂತಹ ಒಂದು ಕೋಟೆಯ ಭಾಗನ ದುರಸ್ತಿ ಮಾಡಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಅಲ್ಲಿಯ ಏನು ಮಂಜರಾಬಾದ್ ಕೋಟೆ ಸುತ್ತಮುತ್ತ ಏನು ಕೆಲವು ಲೋಪದೋಷಗಳಿದ್ದಾವೆ, ಅವೆಲ್ಲವೂ ಕೂಡ ಸರಿಪಡಿಸಿ ಪ್ರವಾಸಿ ತಾಣವಾಗಿ ಪರಿವರ್ತನೆ ಆಗಬೇಕು ಅನ್ನೋದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪ್ರಗತಿಪರ ಚಳವಳಿಯ ಎಲ್ಲ ಹೋರಾಟಗಾರರು ಮತ್ತು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ವಿ. ಸರ್ಕಾರ ಕೂಡ ಸ್ಪಂದಿಸಿ ಈ ಒಂದು ಕಾರ್ಯಪ್ರವೃತ್ತ ಆಗಬೇಕಂತ ಈ ಮೂಲಕ ನಾನು ಮನವಿ ಮಾಡ್ಕೊಡ್ತೀನಿ.
ಈ ಮನವಿ ಸಲ್ಲಿಕೆ ವಿವಿಧ ಸಂಘಟನೆಗಳ ಮುಖಂಡರಾದ ಡೋಗ್ರೆ, ಮಲ್ನಾಡ್ ಮೆಹಬೂಬ್, ಜೈಬಿ ಮಂಜುನಾಥ್, ಕಾಡಪ್ಪ, ರಮೇಶ್ ಪೂಜಾರಿ, ರವಿಕುಮಾರ್, ಹಸೀನಾರ್ ಆನೆಮಹಲ್, ಇಂದ್ರೀಸ್, ಧರ್ಮರಾಜು, ಬಿಲ್ಕಸ್ ರಾಣಿ, ಸಾಯಿರಾ ಬಾನು, ಮಹಮ್ಮದ್ ಹನೀಫ್, ಜಾಕೀರ್ ಶಾಮಿಯಾನ, ಮೊಹಿದ್ದೀನ್ ಜಾಬೀರ್, ಪೇಪರ್ ಮಂಜು, ಧಾರಿಣಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.